Good news, good news, good news. ಈ ಬಾರಿ ಹನ್ನೊಂದು ದಿವಸ Mysuru Dasara ಆಚರಣೆ ಇರುತ್ತೆ. ಬಲು ವಿಶೇಷವಾಗಿ ನಡೆಯಲಿದೆ ಎರಡ್ ಸಾವಿರದ ಇಪ್ಪತ್ತೈದರ ದಸರಾ. ಹೌದು, ವಿಶ್ವವಿಖ್ಯಾತ Mysuru Dasara ಆಚರಣೆ ಈ ಬಾರಿ ಹನ್ನೊಂದು ದಿನ ನಡೆಯಲಿದೆ. ಪ್ರತಿ ವರ್ಷ ಒಂಬತ್ತು ದಿವಸ, ಹತ್ತನೇ ದಿವಸ ವಿಜಯದಶಮಿ ಆಚರಣೆ ಮಾಡುವುದು ವಾಡಿಕೆ. ಇದರ ಮಧ್ಯೆ ಪಂಚಮಿ ತಿಥಿ ಎರಡು ದಿವಸ ಬಂದಿರುವಂತಹ ಕಾರಣ ಹನ್ನೊಂದನೇ ದಿನಕ್ಕೆ ವಿಜಯದಶಮಿ ಆಚರಣೆ ಮಾಡಲಾಗುತ್ತಿದೆ. ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ದಸರಾ ಉದ್ಘಾಟನೆಯಾಗುತ್ತೆ. ಅಕ್ಟೋಬರ್ ಎರಡಕ್ಕೆ ವಿಜಯದಶಮಿ ಆಚರಿಸಲಾಗುವುದು. ಒಂದು ದಿವಸ ಅಧಿಕ ಆರಾಧನೆ ಪೂಜೆ ಹಿನ್ನೆಲೆಯಲ್ಲಿ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ಅವಘಡಗಳು ಕೂಡ ಕಡಿಮೆಯಾಗಲಿದೆಯಂತೆ. ನಾನೂರು ಹತ್ತು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ ಹನ್ನೊಂದು ದಿವಸ ಆಚರಣೆ ಬಂದಿರುವುದಂತೆ. ಪ್ರತಿ ವರ್ಷ ಹತ್ತು ದಿವಸಗಳ ಕಾಲ ದಸರಾ ಆಚರಣೆ ನಡೆಯುತ್ತಿತ್ತು. ಆದ್ರೆ ಈ ವರ್ಷ ನೋಡಿ, ಎರಡ್ ಸಾವಿರದ ಇಪ್ಪತ್ತೈದು ಹನ್ನೊಂದು ದಿವಸ ದಸರಾ ಆಚರಣೆ ಮಾಡಲಾಗುತ್ತೆ. ದಸರಾ ಶುರುವಾಗಿ ಈಗಾಗಲೇ ನಾನೂರ ಹತ್ತು ವರ್ಷಗಳು ಕಳೆದಿದೆ. ಅಷ್ಟು ವರ್ಷಗಳಿಂದಲೂ ಹತ್ತು ದಿನ ಮಾತ್ರ ದಸರಾನ ಆಚರಣೆ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಹನ್ನೊಂದು ದಿವಸ ನಡೆಯುತ್ತಿದ್ದು ಹೊಸ ದಾಖಲೆಯ ಸೃಷ್ಟಿಸಿದೆ. ಸಾವಿರದ ನಾನೂರ ಹತ್ತರಿಂದ ಮೈಸೂರು ಸಂಸ್ಥಾನದ ಆಳ್ವಿಕೆಯಲ್ಲಿ ದಸರಾ ಆಚರಣೆ ನಡೀತಿದೆ. ಜಂಬೂ ಸವಾರಿ ಎಂದಿನಂತೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಆನೆಗಳು ತುಂಬಾನೇ ಒಂದು ವಿಶೇಷವಾದಂತಹ ಸ್ಥಾನಮಾನ ಪಾತ್ರವನ್ನು ಕೂಡ ವಹಿಸುತ್ತೆ. ಆನೆಗಳನ್ನ ನೋಡ್ಬೇಕು, ಆನೆ ಮೇಲೆ ಹೊರಿಸುವಂತ ತಾಯಿನ ನೋಡ್ಬೇಕು ಅಂತ ತುಂಬಾ ಜನ ಬರ್ತಾರೆ. ಇನ್ನ ಆನೆ ಪ್ರಿಯರು ಈಗ ಎಷ್ಟರ ಮಟ್ಟಿಗೆ ಇದ್ದಾರೆ ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುತ್ತೆ. ಆನೆ ಅಂದ್ರೆ ಗಜಪಯಣ ಶುರುವಾದ ದಿವಸದಿಂದಲೂ ಕೂಡ ಆನೆಗಳನ್ನ ವಿಶೇಷವಾಗಿ ಎಲ್ರೂ ಕೂಡ ನೋಡ್ಬೇಕು ಅಂತ ಅರಮನೆ ಹತ್ರ ಬಂದು ಕಾಯ್ತಿರ್ತಾರೆ. ಪ್ರತಿ ದಿನ ತಾಲೀಮ್ ಇರುತ್ತೆ, ಅದನ್ನ ನೋಡ್ಬೇಕು ಅಂತಾನೆ ಬೇರೆ ಬೇರೆ ಊರಿನಿಂದ ಬಂದು ಬೆಳಗಿನ ಜಾವ ಆಗಿರ್ಬೋದು, ಸಂಜೆ ಟೈಮ್ ಅಲ್ಲೂ ಕೂಡ ವೆಯ್ಟ್ ಮಾಡ್ತಾರೆ. ಸೊ ಎಲ್ಲರಿಗೂ ಕೂಡ ಒಂದು ರೀತಿಯಲ್ಲಿ ಖುಷಿಯ ವಿಚಾರ. ಮತ್ತೆ ದಸರಾ ಆಚರಣೆ ಈ ಬಾರಿ ತುಂಬಾನೇ ವಿಜೃಂಭಣೆಯಿಂದಂತೂ ನಡೆದೇ ನಡೆಯುತ್ತೆ. ನಿಮ್ಗೆ ಯಾವ ಆನೆ ಇಷ್ಟ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.